Hi, hello friends, welcome back to my YouTube channel Dream at Supporter. Friends, ನಾವಿವತ್ತು ನೋಡೋಣ KPSC Karnataka ಲೋಕಸೇವಾ ಆಯೋಗದಲ್ಲಿ ಖಾಲಿ ಇರ್ತಕ್ಕಂತಹ 76 ಮೋಟಾರ್ ವೆಹಿಕಲ್ ನಿರೀಕ್ಷಕರು 76 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. RPCಯಲ್ಲಿ 70 ಹುದ್ದೆಗಳು, ಹಾಗೆ ನಾನ್ HKಯಲ್ಲಿ 70 ಹುದ್ದೆಗಳು, ಹಾಗೆ HKಯಲ್ಲಿ 6 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಎಲ್ಲ ಹುದ್ದೆಗಳಿಗೆ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ, ಹಾಗೆ ಇದರ ಅಪ್ಲಿಕೇಶನ್ ಡೇಟ್ ಮತ್ತು ಕೊನೆಯ ದಿನಾಂಕ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ಲೈಕನನ್ನು ಆಲಲ್ಲಿ ಇಟ್ಕೊಳ್ಳಿ. ನಾವು ಹಾಕುವಂತಹ ಎಲ್ಲ ನೋಟಿಫಿಕೇಷನ್ಗಳ ವಿಡಿಯೋವನ್ನು ಮೊದಲು ಪಡಿಬೋದು. ಇಲ್ಲಿ ನೀವು ನೋಡ್ಬೋದು, ಕರ್ನಾಟಕ ಲೋಕಸೇವಾ ಆಯೋಗ KPSC ಅವರು ಅಫಿಷಿಯಲ್ ಆಗಿ ಇಲ್ಲಿ ಒಂದು ಪ್ರಕಟಣೆಯನ್ನು ನಿಮಗೆ ಸರ್ವೆಯನ್ನು ಬಿಟ್ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಆಯೋಗವು ಸಾರಿಗೆ ಇಲಾಖೆಯಲ್ಲಿ ಗ್ರೂಪ್ ಸಿ ವೃಂದದ ಮೋಟಾರ್ ವಾಹನ ನಿರೀಕ್ಷಕರು 70 RPC. ನೀವಿಲ್ಲಿ ನೋಡ್ಬೋದು, RPCಯಲ್ಲಿ 70 ಹುದ್ದೆಗಳು ಖಾಲಿ ಇದ್ದಾವೆ. ನೀವಿಲ್ಲಿ ನೋಡ್ಬೋದಾಗಿದೆ, 70 ಹುದ್ದೆಗಳು ಖಾಲಿ ಇದ್ದಾವೆ. ನೋಡಿ, ಇಲ್ಲಿ ಲೋಕಸೇವಾ ಆಯೋಗದ ಗ್ರೂಪ್ ಸಿ, ಇದು ಈ ಹುದ್ದೆಯು ಗ್ರೂಪ್ ಸಿ ಹುದ್ದೆಗೆ ಸಂಬಂಧಪಟ್ಟಂತಹ ಒಂದು ಹುದ್ದೆಯಾಗಿದೆ. ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ನಾನ್ HKಯಲ್ಲಿ 70 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಹಾಗೆ HKಯಲ್ಲಿ 70, HKಯಲ್ಲಿ 6 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ನೀವು ಇಲ್ಲಿ ನೋಡ್ಬೋದು, ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ 14/3/2024ರಂದು ವೃತ್ತವರು ಪ್ರತ್ಯಕ್ಷವಾಗಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 22/4/2024 ಮತ್ತು ಕೊನೆಯ ದಿನಾಂಕ 21/5/2025ರಂದು ನಿಗದಿಪಡಿಸಲಾಗಿತ್ತು. ಆದರೆ ತಾಂತ್ರಿಕ ಕಾರಣದಿಂದ ಸರದಿ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕಾಲಮಿತಿಯು 22/4/2024 ಮತ್ತು 17/5/2024ರಂದು ಪ್ರಕಟಣೆಯಲ್ಲಿ ಮುಂದೂಡಲಾಗಿತ್ತು. ಪ್ರಸ್ತುತ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿದ್ದು, ಕಾಲಾವಧಿಯನ್ನು ಈ ಕೆಳಗಿನಂತೆ ನೀಡಿದೆ ಅಂತೇಳಿ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ KPSC ಅವರು ಹೇಳಿದ ಪ್ರಕಾರನೇ ಇಲ್ಲಿ ನೀವು ನೋಡ್ಬೋದು, 14/3/2024ರಂದೇ ಅವರು ಅಧಿಸೂಚನೆಯನ್ನು ಕೂಡ ಹೊರಡಿಸಿರ್ತಾರೆ. ನಾವು ಇಲ್ಲಿ ಆರಂಭದ ದಿನಾಂಕ, ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ನಾವಿಲ್ಲಿ 22 ಅಂದರೆ ಏಪ್ರಿಲ್ಗೆ ಇಲ್ಲಿ ಅರ್ಜಿ ಸಲ್ಲಿಸಲು ಇಲ್ಲಿ ಅವಕಾಶವನ್ನು ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಏಪ್ರಿಲ್ 22ಕ್ಕೆ ಇಲ್ಲಿ ಅಧಿಸೂಚನೆ ಲಿಂಕನ್ನು, ವೆಬ್ಸೈಟನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ತಾಂತ್ರಿಕ ದೋಷದಿಂದ ಅದು ಆಗಿರಲ್ಲ. ಹಾಗೆ ಕೊನೆಯ ದಿನಾಂಕ 21-5-2024 ಅಂತ ಕೂಡ ನಿಗದಿಪಡಿಸ್ತಾರೆ. ಆದರೆ ತಾಂತ್ರಿಕ ಕಾರಣದಿಂದ ಸರದಿ ಹುದ್ದೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕಾಲಮಿತಿಯನ್ನು 22-4-2024ರಿಂದ 17-5-2024 ಅಂತ ಮತ್ತೇನು ಕಾಲಾವಧಿಯನ್ನು ಎಕ್ಸ್ಟೆಂಡ್ ಮಾಡಿರ್ತಾರೆ. ಬಟ್ ಅದು ಆಗಲ್ಲ, ಮತ್ತೆ ವೆಬ್ಸೈಟ್ ಕಾರಣದಿಂದ ಅವರು ಈಗ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿದ್ದಾರೆ. ನಿಮಗಿಲ್ಲಿ ತೋರಿಸ್ತೀನಿ, ನೀವಿಲ್ಲಿ ನೋಡ್ಬೋದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ಆರಂಭದ ದಿನಾಂಕವನ್ನು ಅವರಿಲ್ಲಿ ಕೂಡ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕ 30-5-2024ರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 30-6-2024, ಅಂದರೆ ಜೂನ್ 30ರವರೆಗೂ ಇಲ್ಲಿ ಅರ್ಜಿಗಳು ಆರಂಭವಾಗಿವೆ. ಇಲ್ಲಿ ನೀವು ಕೊನೆಯ ದಿನಾಂಕ 30 ಆಗಿರುತ್ತೆ. ಹಾಗೆ ಶುಲ್ಕ ಪಾವತಿಸಲು ಕೂಡ ಕೊನೆಯ ದಿನಾಂಕ 30 ಆಗಿರುತ್ತೆ. ಯಾರೆಲ್ಲ ವೀಕ್ಷಕರು ಮತ್ತು ಸ್ಪರ್ಧಾರ್ಥಿಗಳು ಕಾಯ್ತಿರ್ತೀರಾ, ಯಾರೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ಗಾಗಿ KPSC ಎಕ್ಸಾಮ್ಸಿಗಾಗಿ ಕಾಯ್ತಾ ಇರ್ತೀರಾ, ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ಬೋದು, 76 ಪೋಸ್ಟ್ಗಳು ಇಲ್ಲಿ ಖಾಲಿ ಇದ್ದಾವೆ. ನೀವಿಲ್ಲಿ ಚೆನ್ನಾಗಿ ವೆಲ್ ಸ್ಟಡಿ ಮಾಡಿಬಿಟ್ಟು ನೀವಿಲ್ಲಿ ಅರ್ಜಿಯನ್ನು ಹಾಕಿ ಎಕ್ಸಾಮ್ ಬರೆದ್ಬಿಟ್ಟು ಇಲ್ಲಿ ಪಾಸ್ ಕೂಡ ಆಗ್ಬೋದು. ಹಾಗೆ ಇದರ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಮತ್ತು ಕಮೆಂಟ್. ಹಾಗೆ ಇದು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಹಾಗೆ ಇದರ ಸಿಲೆಬಸ್ ಏನು ಅಂತೇಳಿ ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಲಿಕ್ಕೆ ನಾನು ಪ್ರಯತ್ನ ಕೂಡ ಪಡ್ತೀನಿ. ನೋಡಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಮಾಹಿತಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ಲೈಕನನ್ನು ಕೂಡ ನೀವು ಇಲ್ಲಿ ಆಲಲ್ಲಿ ಇಟ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳ ವೀಡಿಯೋವನ್ನು ಮೊದಲು ಪಡಿಬೋದು. Thank you, thank you so much friends.